ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬಿಸರಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಸುಂದರವಾದ ಉದ್ಯಾನವನ ನಿರ್ಮಾಣ ಮಾಡಿ ಉದ್ಘಾಟನೆಗೊಳಿಸಿದ್ದಾರೆ. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಮೂಲಿಮನಿ ಹಾಗೂ ಸರ್ವ ಸದಸ್ಯರ ಒಮ್ಮತದಿಂದ ಊರಿನ ಸೌಂದರ್ಯ ಹೆಚ್ಚಿಸಲು ಪಣತೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಖಾಲಿ ಜಾಗವನ್ನು ಹಸಿರುಮಯವಾಗಿ ಮಾಡಿ ಆಕರ್ಷಣೆ ಹೆಚ್ಚುವಂತೆ ಮಾಡಿದ್ದಾರೆ ಚುನಾಯಿತ ಪ್ರ ಜನಪ್ರತಿನಿಧಿಗಳು. ಹಿರಿಯರು, ಮಕ್ಕಳು ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ, ಕಲರಿಂಗ್, ಲೈಟಿಂಗ್ ಹಾಗೂ ಹಸಿರು ಹಾಸಿಗೆ ಎಲ್ಲರ ಗಮನ ಸೆಳೆಯುವಂತಿದೆ. ಪ್ರಭು ಹಳ್ಳಿಯವರ ನೇತೃತ್ವದಲ್ಲಿ ಗಾರ್ಡನ್ ಸಿದ್ಧವಾಗಿದ್ದು ಗ್ರಾಮಸ್ಥರ ಮೆಚ್ಚುಗೆ ಪಾತ್ರವಾಗಿದೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತ ಗ್ರಾಮ ಪಂಚಾಯತ್ ಉದ್ಯಾನವನವನ್ನು ಸಮಾಜ ಸೇವಕರು, ಯುವ ಧುರೀಣರು ಅಜಯ್ ಗೌಡ ಪಾಟೀಲ್ ಉದ್ಘಾಟನೆಗೊಳಿಸಿದರು. ಇದೇ ವೇಳೆ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಊರಿನ ಮುಖಂಡರು, ಹಿರಿಯರು, ಯುವಕರು, ಮುದ್ದು ಮಕ್ಕಳ ಉಪಸ್ಥಿತಿ ಇತ್ತು. ಸುಂದರ ಉದ್ಯಾನವನದ ರಮಣೀಯ ನೋಟವನ್ನು ಹೈಬ್ರಿಡ್ ನ್ಯೂಸ್ ತಂಡ ಡ್ರೋನ್ ಕ್ಯಾಮೆರಾ ಮೂಲಕ ಸೆರೆ ಹಿಡಿದು ಬಿಸರಳ್ಳಿ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ.
ಈಗ ನಮ್ಮದು ಹೋದ ತಿಂಗಳ ಆಗಸ್ಟ್ ಹೋದ ತಿಂಗಳ ಹದಿನೈದರಲ್ಲಿ ಹದಿನೈದನೇ ತಾರೀಕಲ್ಲಿ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರ ಒಂದು ಒಪ್ಪಿಗೆ ಮೇರೆಗೆ ಒಂದು ಈ ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡಲು ಒಪ್ಪಿಗೆ ತಗೊಂಡು ಆ ಗ್ರಾಮ ಪಂಚಾಯತಿಯಲ್ಲಿ ನಾವು ಠರಾವು ಪಾಸ್ ಮಾಡ್ಕೊಂಡು ಈ ಆಗಸ್ಟ್ ಹದಿನೈದಕ್ಕೆ ಈ ಉದ್ಯಾನವನ ಯಾವುದೇ ಕಾರಣಕ್ಕೂ ಇದನ್ನು ನಾವು ಎಲ್ಲ ಒಂದು ಊರಿನ ಗುರು ಹಿರಿಯರ ಒಂದು ಒಪ್ಪಿಗೆ ಮೇರೆಗೆ ಇದನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ನಮ್ಮ ಎಲ್ಲ ಸದಸ್ಯರು ಮತ್ತು ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಟೋಟ್ ನಮ್ಮ ಪಿ ಡಿ ಅವರು ಆಮೇಲೆ ಇದ್ವಿ. ಈ ಒಂದು ಅನುದಾನದ ಬಗ್ಗೆ ನಮಗೊಂದು ಈ ಪಂಚಾಯತಿಗೆ ಏನೊಂದು ಸ್ಪೆಷಲ್ ಅನುದಾನ ಕೊಡ್ರಿ ಅಂತ ಕೇಳಕ್ ಹೋಗಿದ್ವಿ. ಅವರು ನಿನ್ನೆ ಒಂದು ಮೀಟಿಂಗ್ ಇದ್ಕೊಂಡು ನಮ್ಗೆ ಸಿಕ್ಕಿಲ್ಲ. ಇನ್ನೇ ಇನ್ನೇ ಇನ್ನೂ ನಮ್ಮೆಲ್ಲ ಸದಸ್ಯರನ್ನ ಒಗ್ಗೂಡಿಸ್ಕೊಂಡು ಅಲ್ಲಿ ಅವ್ರ ಹತ್ರ ಹೋಗಿ ಇದಕ್ಕೆ ಯಾವುದಾದ್ರು ಒಂದು ನಮ್ದೊಂದು ಈ ನಮ್ಮ ಪಂಚಾಯತಿನ ಗಾಂಧಿ ಪುರಸ್ಕಾರ ಆಯ್ಕೆ ಮಾಡಕ್ಕಂತ ನಾವು ಕೇಳ್ಕೊಂತೀವಿ. ಪಟ್ಟು ಮಾಡ್ಬೇಕಂತಂದ್ರಿಂದ ಕೇವಲ ಒಂದು ಹದಿನೈದು ದಿನದಲ್ಲಿ ಕೆಲಸ ಮಾಡಿದ್ವಿ. ಇನ್ನೂ ಅದನ್ನೇನು ಲೆಕ್ಕ ವೆಚ್ಚ ಮಾಡಿಲ್ಲ. ಬಹಳ ಒಂದು ಊರಿನ ಗುರು ಹಿರಿಯರು ಮತ್ತು ಆಮೇಲೆ ಎಲ್ಲರೂ ನಮಗೆ ಈ ಒಂದು ಉದ್ಯಾನವನ ಮಾಡಿದಕ್ಕೆ ಬಹಳ ಖುಷಿ ಪಡ್ತಾ ಇದ್ದಾರೆ. ಇನ್ನು ನಮಗೆ ಈ ಗ್ರಾಮಗಳ ಹೆಚ್ಚಿನ ಅಭಿವೃದ್ಧಿ ಆಗಲಿ, ನಮ್ಮಲ್ಲಿರ್ತಕ್ಕಂಥ ಕುಡಿನೀರಿನ ಸಮಸ್ಯೆ ಯಾವುದೇ ಆಗಲಿ ಇದು ಒಂದು ಆಗ್ಬೇಕಂತಂದೇಳಿ ಭಾಳ ಆಗೈತಿ. ಆಮೇಲೆ ಇವನ್ನ ಉದ್ಘಾಟಕಕ್ಕೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಶಾಲಾ ಮುದ್ದು ಮಕ್ಕಳು, ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಊರಿನ ಗುರು ಹಿರಿಯರು ಇಲ್ಲಿ ಉಪಸ್ಥಿತರಿದ್ದರು ಸರ್.
ಇವತ್ತು ನಾವು ಬಿಸರಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಬಿಸರಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಒಂದು ಉತ್ತಮವಾಗಿ ಒಂದು ಉದ್ಯಾನವನ್ನು ನಿರ್ಮಾಣ ಮಾಡಿದ್ದೇವೆ. ಯಾವುದೇ ಇನ್ನೂ ನಾವು ಅದನ್ನ ಅನುದಾನವನ್ನು ಅದಕ್ಕೆ ಯಾವುದೇ ರೀತಿ ಫಿಕ್ಸ್ ಮಾಡಿಲ್ಲ. ತದನಂತರ ಮುಂದಿನ ದಿನಗಳಲ್ಲಿ ನಮ್ಮ ಬರುವಂಥ ಅನು ಯೋಜನೆಗಳಲ್ಲಿ ಅನುದಾನವನ್ನು ಫಿಕ್ಸ್ ಮಾಡಿ ಅದಕ್ಕೆ ಅನುದ ಬಿಡುಗಡೆ ಮಾಡ್ತೀವಿ ಹೇಳ್ತಾ, ಮತ್ತು ಇವತ್ತು ನಮ್ಮ ಈ ಉದ್ಯಾನವನದಲ್ಲಿ ಉದ್ಘಾಟನೆ ಮಾಡಿರುವಂಥ ನಮ್ಮ ಆತ್ಮೀಯರು ಹಾಗೂ ನಮ್ಮ ಊರಿನ ಗುರಿಯರು ಮತ್ತು ರಮಾರ್ ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ ಮತ್ತು ಸಮಸ್ತ ನಮ್ಮ ಗ್ರಾಮದ ಗುರಿಯರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ.